Hi friends, welcome back to my channel. ಎಲ್ಲರೂ ಹೆಂಗದೀರಿ? ಆರಾಮಾಗಿದ್ದೀರಾ? ನಾವು ಆರಾಮಾಗಿದ್ದೀವಿ. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ haircare ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ನಾನು ಯಾವಾಗಲೂ ವೀಕ್ಲಿ ಒನ್ ಟೈಮ್ ಆದರೂ haircare ಮಾಡ್ಕೋತಾ ಇರ್ತೀನಿ. ಸೊ ನಾನು ಪ್ರತಿ ಸಲನೂ ಬೇರೆ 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 ಟ್ರೈ ಮಾಡ್ತಾನೆ ಇರ್ತೀನಿ. ಯಾವುದು ನನಗೆ ಸುಲಭವಾಗಿ ಮನೇಲೇ ಸಿಗೋವಂಥದ್ದು, ಮನೇಲೇ ಯಾವುದು ನನಗೆಲ್ಲ ಇದೆಯಪ್ಪ ಅಂತ ಇದ್ದರೆ, ಮೊಸರಿದ್ರೆ ಮೊಸರು ಹಾಕೋತೀನಿ, ಮತ್ತು ಮೆಂತ್ಯಕಾಳಿದ್ರೆ ಮೆಂತ್ಯಕಾಳನ್ನ ಉಪಯೋಗಿಸ್ಕೋತೀನಿ. ಒಟ್ಟು ನನಗೆ ಹೇರ್ಸಿಗೆ ಏನು ಮನೇಲಿ ಸಿಗುತ್ತೋ ಅದನ್ನೇ ನಾನು ಬಳಸ್ಕೋತೀನಿ. ಇವತ್ತು ನನಗೆ ಸಿಕ್ಕಿರೋದು ಏನಪ್ಪ ಅಂದರೆ ನುಗ್ಗೆಕಾಯಿ ಸೊಪ್ಪು. ಸೊ ಈ ನುಗ್ಗೆಕಾಯಿ ಸೊಪ್ಪನ್ನು ಹೇರ್ ಪ್ಯಾಕ್ ಆಗಿ ಯಾವ ರೀತಿ ಬಳಸ್ಕೋಬೇಕು ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ. ಈ ನುಗ್ಗೆಕಾಯಿ ಸೊಪ್ಪು ಇದೆಯಲ್ಲ, ಹೇರ್ನ ಸ್ಟ್ರಾಂಗ್ ಮಾಡುತ್ತೆ ಮತ್ತು ಕೂದಲು ಉದುರೋದನ್ನು ತಡೆಗಟ್ಟುತ್ತೆ. ಸೊ ಅದರಲ್ಲಿ ವಿಟಮಿನ್ ಎ, ಬಿ ಇರೋದ್ರಿಂದ ಕೂದಲನ್ನ ತುಂಬ ಸ್ಟ್ರಾಂಗಾಗಿ ಮಾಡುತ್ತೆ, ಹೆಲ್ದಿಯಾಗಿಡುತ್ತೆ. ಸೊ ಅದನ್ನು ನಾ ಇವತ್ತು ಯಾವ ರೀತಿ ಹೇರ್ ಪ್ಯಾಕ್ನ ಹಾಕ್ಕೊಳ್ಳೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ. ಸೊ ನೋಡಿ, ಜಸ್ಟ್ ಇವಾಗ ಮಲಗಿದ್ದಾನೆ ಅವನು. ಸ್ವಲ್ಪ ಮುಟ್ಟಿದ್ರೂ ಎದ್ದು ಬಿಡ್ತಾನೆ. ಸೊ ಮುಟ್ಟೋದು ಬೇಡ, ನಮ್ಮ ಕೆಲಸ ಆಗಬೇಕು. ಸೊ ಹಾಗಾಗಿ ಇವಾಗ ನಾನು ಓಕೆ ನೋಡಿ ಫ್ರೆಂಡ್ಸ್, ನಾನು ನುಗ್ಗೆ ಸೊಪ್ಪು ನಿನ್ನೆ ನನ್ನ ಗಂಡ ಕಿತ್ಕೊಂಡು ಬಂದು ಕೊಟ್ಟಿದ್ದಾರೆ ನನಗೆ. ನಾನೊಂದು ಹೇರ್ ಪ್ಯಾಕ್ ಹಾಕೋಬೇಕು, ನನಗೆ ನುಗ್ಗೆಕಾಯಿ ಅಂದರೆ ಮನೆ ಹತ್ರನೇ ಇದೆ. ಸೊ ಎಲ್ಲರ ಮನೆ ಹತ್ರನೂ ಇವಾಗ ನುಗ್ಗೆಕಾಯಿ ಗಿಡ ಬೆಳೆಸ್ತಾ ಇದ್ದಾರೆ. ಸೊ ಅದರಿಂದ ಇದನ್ನು ಹೊಟ್ಟೆಗೆ ಹಾಕೊಂಡ್ರೂ ಒಳ್ಳೆ, ಹೇರ್ಸಿಗೆ ಹಾಕೊಂಡ್ರೂ ಒಳ್ಳೆಯದೇ. ಸೊ ಇದನ್ನು ಯಾವ ರೀತಿ ಹೇರ್ ಪ್ಯಾಕ್ನ ತಯಾರಿಸ್ಬೇಕು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇದನ್ನೇ ಹೇರ್ ಪ್ಯಾಕ್ಕಾಗಿ ಯಾಕೆ ಹಾಕೋಬೇಕು ಅಂದರೆ, ಹೇರ್ ಪ್ಯಾಕು ನಿಮ್ಮ ಕೂದಲನ್ನ ಸ್ಟ್ರಾಂಗಾಗಿ ಮಾಡುತ್ತೆ. ಸೊ ಇದನ್ನು ಕೆಲವರು ಒಣಗಿಸಿ ಪುಡಿ ಮಾಡಿ ಮತ್ತು ಅದನ್ನು ತೆಂಗಿನಕಾಯಿ ಆಯಿಲಲ್ಲಿ ಮಿಕ್ಸ್ ಮಾಡಿ ಹೇರ್ಗೆ ಹಚ್ಕೊಂಡು ಮಾರ್ನಿಂಗ್ ಸ್ನಾನನೂ ಮಾಡ್ತಾರೆ. ಇದನ್ನು ಎಳೆ ನೆರಳಿಗೆ ಒಣಗಿಸಿ ಪುಡಿ ಮಾಡಿ ಇದನ್ನ ಇಟ್ಕೊಂಡು ಹೇರ್ ಪ್ಯಾಕನ್ನು ಹಾಕೋಬೋದು. ಇಲ್ಲ ಅದಕ್ಕೆಲ್ಲ ಟೈಮ್ ಇಲ್ಲಪ್ಪ ಅಂದರೆ ಇನ್ಸ್ಟೆಂಟಾಗಿ ಇದನ್ನು ಸೊಪ್ಪನ್ನ ಕಿತ್ಕೊಂಬಂದು ನೀವು ಏನು ಮಾಡಬೇಕು, ರುಬ್ಕೊಂಡು ಹಚ್ಕೋಬೋದು. ಇದರಲ್ಲಿ ಏನೇನು ಮಿಕ್ಸ್ ಮಾಡಿ ಹಚ್ಕೋಬೇಕು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಈ ಸೊಪ್ಪಲ್ಲಿರೋಂತಹ ಉಪಯೋಗಗಳನ್ನು ನಾನು ನಿಮಗೆ ಸ್ವಲ್ಪ ತಿಳಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಇದು ಕೂದಲಿನ ಬೆಳವಣಿಗೆಗೆ ಬಹಳ ಸಹಾಯಕವಾಗಿರುತ್ತೆ. ಇದನ್ನು ಅಕ್ಕಿ ತೊಳೆದ ನೀರಿನಲ್ಲಿ ಮಿಕ್ಸ್ ಮಾಡಿಯೂ ಸಹ ನೀವು ತಲೆ ಕೂದಲಿಗೆ ಹಚ್ಬೋದು. ಸೊ ಈ ನುಗ್ಗೆ ಸೊಪ್ಪಿನ ಪ್ರಯೋಜನಗಳು ಏನಪ್ಪ, ಇದು ತಲೆಗೆ ಹಚ್ಚೋದ್ರಿಂದ ಏನು ಪ್ರಯೋಜನ ಅಂದರೆ ಕೂದಲು ಚೆನ್ನಾಗಿ ಬೆಳವಣಿಗೆ ಆಗುತ್ತೆ, ಮತ್ತು ತಲೆ ಹೊಟ್ಟು ಕಡಿಮೆ ಮಾಡುತ್ತೆ, ತುಂಬ ಒಳ್ಳೆ ಆರೋಗ್ಯಕವಾಗಿರುವಂಥ ಕೂದಲು ನಮಗೆ ಸಿಗುತ್ತೆ. ಕೂದಲು ತುಂಬ ಬಲಪಡಿಸುತ್ತೆ ಇದು. ಆಮೇಲೆ ಶೈನಿಂಗ್ ತಂದು ಕೊಡುತ್ತೆ ನಮಗೆ ಕೂದಲು. ಆಮೇಲೆ ಉದುರೋದು ತಡೆಗಟ್ಟುತ್ತೆ. ಹಾಗಾಗಿ ಈ ಹೇರ್ ಪ್ಯಾಕ್ನ ನಾನು ನಿಮಗೆ ತಿಳಿಸ್ಬೇಕು ಅಂತ ತುಂಬ ದಿನದಿಂದ ನನ್ನ ಮನಸ್ಸಲ್ಲಿತ್ತು. ಹಾಗಾಗಿ ಇವತ್ತು ನಾನು ಹೇರ್ ಪ್ಯಾಕ್ನ ತಯಾರು ಮಾಡ್ತಾಯಿದ್ದೀನಿ. ಅದು ಯಾವ ರೀತಿ ತಯಾರು ಮಾಡ್ತಾಯಿದ್ದೀನಿ ಅನ್ನೋದನ್ನ ನೀವು ಒಂದು ಸಲ ನೋಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ನಾನು ಈ ಮೆಂತೆ ಕಾಳನ್ನು ನಿನ್ನೆ ನೆನೆ ಹಾಕಿದ್ದೆ. ಇದ್ರ ಜೊತೆ ಕಲೋಂಜಿ ಸೀಡ್ಸ್ ಡಿಮಾರ್ಟಲ್ಲೆಲ್ಲ ಸಿಗುತ್ತೆ. ಸೊ ಕಲಂಜಿ ಸೀಡ್ಸೂ ಕೂದಲಿಗೆ ತುಂಬ ಹೆಲ್ಪ್ ಆಗುತ್ತೆ, ಕೂದಲು ಬೆಳವಣಿಗೆ ತುಂಬ ಸಹಾಯವಾಗುತ್ತೆ. ಹಾಕಿದ್ರೂ ನಡೆಯುತ್ತೆ, ಸ್ಕಿಪ್ ನಿಮ್ಮ ಹತ್ರ ಇಲ್ಲಾಂದರೆ ಓಕೆ. ಮೆಂತೆ ಕಾಳು ಜೊತೆಗೆ ಮೊಸರಿದ್ರೆ ಮೊಸರು ಹಾಕಿ, ನನ್ನ ಹತ್ರ ಮೊಸರಿಲ್ಲ, ಹಾಗಾಗಿ ಕಲೋಂಜಿ ಸೀಡ್ಸ್ ಹಾಕಿದ್ದೀನಿ. ಸೊ ಇದು ನೋಡಿ ಹಿಂಗೆ ಲೋಳೆ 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 ಬಂದಿದೆ. ಸೊ ಇದನ್ನು ನಾನು ಇವಾಗ ಏನು ಮಾಡ್ತೀನಿ, ಇದಕ್ಕೆ ಹಾಕ್ತೀನಿ. ಒಂದು ಜಾರ್ ತೊಗೊಂಡು ಜಾರ್ಗೆ ಹಾಕ್ತೀನಿ. ಸೊ ನೆನೆಸಿರೋ ಮೆಂತೆಕಾಳನ್ನು ನಾನು ಒಂದು ಜಾರ್ಗೆ ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ಸೊ ಇದಕ್ಕೆ ನಾನು ನುಗ್ಗೆ ಸೊಪ್ಪನ್ನ ಹಾಕ್ತೀನಿ ಫ್ರೆಂಡ್ಸ್. ನೀವು ನುಗ್ಗೆ ಸೊಪ್ಪನ್ನ ನಾನು ಆವಾಗಲೇ ಹೇಳ್ದಂಗೆ ನೆರಳಲ್ಲಿ ಒಣಗಿಸಿ ಪುಡಿ ಮಾಡಿನೂ ಇಟ್ಕೋಬೋದು, ನುಗ್ಗೆ ಗಿಡ ಮನೆ ಮುಂದೆ ಇಲ್ಲ ಅಂದರೆ. ಸೊ ಈ ನುಗ್ಗೆ ಸೊಪ್ಪಿನ ಗಿಡ ಮನೆ ಮುಂದೆ ಇರೋರು ಅದನ್ನು ಒಣಗಿಸಿ ಪುಡಿ ಮಾಡಿ ಇಟ್ಕೊಂಡ್ರೆ ನಿಮಗೆ ಯಾವಾಗ ಬೇಕಾವಾಗ ಹೇರ್ ಪ್ಯಾಕ್ ಹಾಕೋಬೋದು. ಇದು ತುಂಬ ಕೂದಲನ್ನ ಸ್ಟ್ರಾಂಗ್ ಮಾಡುತ್ತೆ. ಎಷ್ಟೋ ನನ್ನ ಕೂದಲು ಉದುರೋದನ್ನ ಕಡಿಮೆ ಮಾಡಿದೆ. ಸೊ ಹೆರಿಗೆ ನಂತರ ಹಾರ್ಮೋನ್ಸ್ ವ್ಯತ್ಯಾಸದ ನಂತರ 4 ಮಂತ್ಸ್ ಆದಮೇಲೆ, ನನ್ನ ಮಗುಗೆ 4 ಮಂತ್ಸ್ ಆದಮೇಲೆ ನನ್ನ ಹೇರ್ ತುಂಬ ಹೇರ್ ಫಾಲ್ ಆಗ್ತಾಯಿತ್ತು. ಯಾಕಂದರೆ ಮಗು ಫೀಡಿಂಗ್ ಮಾಡಬೇಕಾದ್ರೆ ಮುಖ ನೋಡಿ ನಗುತ್ತಂತೆ, ಹಿರಿಯರು ಹೇಳ್ತಾರೆ, ನಕ್ಕರೆ ತಾಯಿ ಕೂದಲು ಉದುರುತ್ತೆ ಅಂತ. ಸೊ ಅದೆಷ್ಟು ನಿಜನೋ ಸುಳ್ಳೋ ಗೊತ್ತಿಲ್ಲ, ಬಟ್ ನಿಜ ಅನಿಸುತ್ತೆ ಫ್ರೆಂಡ್ಸ್. ಯಾಕಂದರೆ ನನ್ನ ಹೇರ್ ಫಾಲ್ ಅಷ್ಟೊಂದು ಆಗಿದೆ, ನಿಜ ಅನಿಸುತ್ತೆ. ಹಾಗಾಗಿ ನಾನು ಇದನ್ನು ಟ್ರೈ ಮಾಡಿದ್ದೀನಿ. ನನಗೆ ಎಷ್ಟೋ ಎಷ್ಟು ಬುಡ ಗಟ್ಟಿ ಅನಿಸಿದೆ ಕೂದಲು. ಸೊ ಬೆಳವಣಿಗೆನೂ ಆಗಿದೆ. ಓಕೆ, ಸೊ ನೋಡಿ ಇದನ್ನು ನಾನು ರುಬ್ಕೊಂಬರ್ತೀನಿ. ಸೊ ನೋಡಿ ಫ್ರೆಂಡ್ಸ್, ರುಬ್ಕೊಂಬಂದಿದ್ದೀನಿ. ಹೇರ್ ಪ್ಯಾಕ್ ರೆಡಿ ಆಯಿತು. ಸೊ ಇವಾಗ ಹೇರ್ಗೆ ಅಪ್ಲೈ ಮಾಡಿಕೊಂಡು ತೋರಿಸ್ತೀನಿ ನಿಮಗೆ, ಬನ್ನಿ. ನೋಡಿ, ಈ ಥರ ನುಣ್ಣಗೆ ರುಬ್ಕೋಬೇಕು ಪೇಸ್ಟ್ ಥರ. ಬನ್ನಿ, ಇದನ್ನು ಯಾವ ರೀತಿ ಹಚ್ಕೊಳ್ಳೋದು ಅಂತ ತೋರಿಸ್ತೀನಿ ನಿಮಗೆ. ಓಕೆ ಫ್ರೆಂಡ್ಸ್, ನಾನು ಇವಾಗ ರುಬ್ಕೊಂಬಂದಿದ್ದೀನಿ. ಇದನ್ನು ನಾನು ಹೇರ್ಗೆ ಯಾವ ರೀತಿ ಅಪ್ಲೈ ಮಾಡಬೇಕು ಅನ್ನೋದನ್ನ ನಾನು ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಕೂದಲನ್ನ ಚೆನ್ನಾಗಿ ಸಿಕ್ಬಿಟ್ಕೊಳ್ಳೋಣ.
ಸೊ ನಾನು ಹೇರ್ ಪ್ಯಾಕ್ ಹಾಕ್ಕೊಳ್ಳೋಕ್ಕೆ ಒಂದು ಕನ್ನಡಿ ತೊಗೋತೀನಿ. ಸೊ ನನಗಲ್ಲಿ ಫೋನ್ ನೋಡ್ತಾ ಹಚ್ಕೊಳ್ಳೋಕ್ಕಾಗೋದಿಲ್ಲ, ಅದಕ್ಕೆ. ನೋಡಿ, ಈ ಥರ ಇದೆಲ್ಲ ಫುಲ್ ಈ ಥರ ಹಚ್ಕೋಬೇಕು ರೂಟ್ಗೆ. ಸೊ ಒಂದು ಸೈಡ್ ಅಪ್ಲೈ ಮಾಡಾಯಿತು ರೂಟ್ಗೆ. ಮಿಕ್ಕಿರೋದನ್ನ ಹೇರ್ಗೆಲ್ಲ ಅಪ್ಲೈ ಮಾಡೋಣ ಲಾಸ್ಟಿಗೆ. ಸೊ ನೋಡಿ, ಎಲ್ಲ ಒಳಗಡೆ ಅಪ್ಲೈ ಮಾಡಾಯಿತು. ಸೊ ಇವಾಗ ಈ ಸೈಡ್ ಮಾಡೋಣ. ಸೊ ಇದನ್ನು ನಾನು ಯಾಕೆ ಮೆಂತ್ಯಕಾಳಲ್ಲಿ ಅಪ್ಲೈ ಮಾಡ್ತಾ ಇದ್ದೀನಿ ಅಂದರೆ, ಇದು ಸ್ವಲ್ಪ ಸಾಫ್ಟಾಗಿ ಫೀಲ್ ಅನಿಸುತ್ತೆ. ನೋಡಿ, ಈ ಥರ ಸಾಫ್ಟ್ ಅನಿಸುತ್ತೆ. ಮತ್ತು ಈ ಥರ ಬುರುಡೆಗೆ ಹಚ್ಕೊಂಡ್ರೆ, ಅಂದರೆ ರೂಟಿಗೆ ಹಚ್ಕೊಂಡ್ರೆ ಅದು ಉದುರಿ ಕೆಳಗಡೆ ಬೀಳೋದಿಲ್ಲ, ಹಾಗಾಗಿ ಅಂಟ್ಕೊಳ್ಳುತ್ತೆ. ಮೆಂತ್ಯ ಕಾಳಲ್ಲಿ ಜಿಗಿ ಜಾಸ್ತಿ ಅಲ್ವಾ, ಸೊ ಅದು ಕೂದಲಿಗೆ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ಆಮೇಲೆ ಇದ್ರದ್ದು ಸೊಪ್ಪಿಂದು ಒಳ್ಳೆ ಕೆಲಸ ಮಾಡುತ್ತೆ ಅಂತ ನಾನು ಈ ರೀತಿ ಮೆಂತ್ಯಕಾಳಲ್ಲಿ ನೆನೆಸಿ ಸೊಪ್ಪನ್ನ ರುಬ್ಕೊಂಡಿದ್ದೀನಿ. ಸೊ ಇನ್ನೂ ಇಷ್ಟು ಮಿಕ್ಕಿದೆ. ಸೊ ಇದನ್ನು ನೀವು ಚೆನ್ನಾಗಿ ಹೇರ್ಸಿಗೆಲ್ಲ ಅಪ್ಲೈ ಮಾಡ್ಕೊಳ್ಳಿ. ನಿಮ್ಗೆ ಹೆಂಗೆ ಬೇಕು ಹಂಗೆ ಅಪ್ಲೈ ಮಾಡ್ಕೊಳ್ಳಿ. ಹಾಂ, ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಅಪ್ಲೈ ಮಾಡ್ಕೊಂಡಿದ್ದೀನಿ. ಸೊ ನೀವು ರುಬ್ಕೋಬೇಕಾದ್ರೆ ಸ್ವಲ್ಪ ಜಾಸ್ತಿನ ರುಬ್ಕೊಳ್ಳಿ, ಯಾಕಂದರೆ ತಲೆ ಕೂದಲಿಗೆಲ್ಲ ಲೆಂತ್ ಎಷ್ಟು ಉದ್ದ ಇರುತ್ತೋ ಅಷ್ಟು ಆಗಬೇಕಲ್ವಾ. ಸೊ ಸ್ವಲ್ಪ ಡಿಸ್ಟರ್ಬೆನ್ಸ್, ನನ್ನ ಮಗ ಎದ್ಬಿಟ್ಟಿದ್ದಾನೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಟ್ಕೊಂಡು ಇಷ್ಟು ಕಷ್ಟಪಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಓಕೆ, ಸೊ ಇದನ್ನು ನಾನು ಒಂದು 45 ನಿಮಿಷ ಬಿಟ್ಟು ವಾಶ್ ಮಾಡಿ ನಾನು ನಿಮಗೆ ಆಮೇಲೆ ತೋರಿಸ್ತೀನಿ. ಬಾಯ್. ಸೊ ಇದು ಇವಾಗ 45 ನಿಮಿಷ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಹೇರ್ಸಿಗೆಲ್ಲ ಅಪ್ಲೈ ಆಗಿದೆ. ಸೊ ಇದನ್ನು ನಾನು ಇವಾಗ ವಾಶ್ ಮಾಡ್ಕೊಂಬರ್ತೀನಿ. ಸೊ ಹೇರ್ ವಾಶ್ ಮಾಡಾಯಿತು. ನೋಡಿ ಎಷ್ಟು ಕ್ಲೀನಾಗಿ ಹೇರ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ ಫ್ರೆಂಡ್ಸ್, ಸೊ ನೋಡಿ ನೋಡಿ ಇದು ಹೇರ್ ಒಣಗಿದ ಮೇಲೆ ಒಂದು ಬಾಚಣಿಗೆ ತೊಗೊಂಡು ಹಿಂಗೆ ಬಾಚ್ಕೊಂಬಿಟ್ರೆ ಇಲ್ಲಿರೋ ಪುಡಿ ಎಲ್ಲ ಉದುರೋಗುತ್ತೆ. ಸೊ ಸ್ವಲ್ಪ ಹೊತ್ತು ಹಾಗೆ ಇರಬೇಕಿದು, ಸ್ವಲ್ಪ ಮಾಯ್ಶ್ಚರೈಸರ್ ಆಗಬೇಕಲ್ಲ ಚೆನ್ನಾಗಿ. ಸೊ ನೋಡಿದ್ರಲ್ಲ, ಈ ಹೇರ್ ಪ್ಯಾಕ್ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಮನೇಲಿ ತಪ್ಪದೆ ನೀವು ವೀಕ್ಲಿ ಒನ್ ಟೈಮ್ ಆದರೂ ಈ ಹೇರ್ ಪ್ಯಾಕ್ನ, ನುಗ್ಗೆ ಸೊಪ್ಪಿನ ಹೇರ್ ಪ್ಯಾಕ್ನ ನೀವು ಹಾಕ್ಕೊಳ್ಳಿ. ಹೇರ್ ಸ್ಟ್ರಾಂಗ್ ಆಗಿರುತ್ತೆ, ಸಾಫ್ಟ್ ಆಗಿರುತ್ತೆ ಮತ್ತು ಉದ್ದ ಬರೋಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಉದುರಿರೋ ಜಾಗದಲ್ಲಿ ಹೊಸ ಕೂದಲು ಬೆಳೆಯುತ್ತೆ, ಕೂದಲು ಶೈನಿಂಗ್ ಆಗುತ್ತೆ, ಏನೋ ಸ್ವಲ್ಪ ಅಂದರೆ ಏನೋ ಸ್ಟ್ರಾಂಗ್ ಹೇರ್ಸ್ ಅಂತ ಅನಿಸುತ್ತೆ ಫೀಲು. ಸೊ ನನಗಂತೂ ಚೆನ್ನಾಗಿದೆ, ಚೆನ್ನಾಗಿ ಅನಿಸಿದೆ. ಆಮೇಲೆ ವೈಟ್ ಹೇರ್ಸೂ ಕಡಿಮೆ ಆಗುತ್ತೆ. ಸೊ ಬೇಗ ವೈಟ್ ಹೇರ್ಸ್ ಆಗೋದಿಲ್ಲ. ಈ ನುಗ್ಗೆ ಸೊಪ್ಪಿನ ಹೇರ್ ಪ್ಯಾಕ್ನ ಮನೇಲಿ ನೀವು ಮಾಡ್ಕೊಳ್ಳಿ, ಚೆನ್ನಾಗಿ ಕಾಣಿಸಿ, ಮನೇಲಿ ನೀವು ಮಾಡ್ಕೊಳ್ಳಿ. ಸೊ ಈ ವ್ಲಾಗ್ನ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ. ಹೀಗೆ ನನ್ನ ಒಂದು ವ್ಲಾಗ್ನ ಹೀಗೆ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೇಗೆ ಅನ್ನಿಸ್ತು ನಿಮಗೆ ಅಂತ ಹೇರ್ ಪ್ಯಾಕ್ ಹಾಕ್ಕೊಂಡು ಕಮೆಂಟ್ ಮಾಡಿ ಪ್ಲೀಸ್, ಹೇಗೆ ಅನ್ನಿಸ್ತು ಅಂತ ನನಗೂ ಖುಷಿ ಆಗುತ್ತೆ. ಸೊ ನಾನು ಇನ್ನೂ ನನಗೆ ಗೊತ್ತಿರೋ ಹೇರ್ ಪ್ಯಾಕ್ಸ್ಗಳನ್ನ ನಾನು ನಿಮ್ಮ ಹತ್ರ ಟ್ರೈ ಮಾಡ್ತೀನಿ. ನೆಕ್ಸ್ಟ್ ಯಾವ ಹೇರ್ ಪ್ಯಾಕ್ನ ಹಾಕೋತೀನಿ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ಬಾಯ್.